ಬೆಂಗಳೂರು ನಮ್ಮ ಹೆಡ್ ಕ್ವಾರ್ಟರ್ ಅದು, ಹೋಗಲೇಬೇಕು, ಬರ್ತಾನೆ ಇರ್ತೀವಿ. ಸೊ ವೀಕ್ಲಿ 2-3 ದಿವಸ ನಾವು ಬೆಂಗಳೂರಿನಲ್ಲಿ ಇರಲೇಬೇಕು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಾಡ್ದು ಕ್ಯಾಬಿನೆಟ್ ಇದೆಯಲ್ಲ ಗುರುವಾರ.
ಸರ್, ಈಗ ಬಾಬಾ ಸಾಹೇಬ್ ಪಾಟೀಲ್ ನಿಮ್ಮ ಜೊತೆ ಭಾಳ ಆಪ್ತರಾಗಿದ್ರು ಸರ್.
ಹ್ಞೂ
ನಿನ್ನೆ ಏಕಾಏಕಿ ಡೆಲ್ಲಿ ಒಳಗೆ ಕಾಣಿಸ್ಕೊಂಡ್ರು ಅವರು.
ಹ್ಞೂ
ಏನು ಸ್ಟ್ರಾಟಜಿ ಏನು ಗೊತ್ತಾಗಿಲ್ಲ ಸರ್.
ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. DCM ಕರ ಹೋಗ್ಬೇಕು, CM ಕರ ಹೋಗಬೇಕು. ಹೋಗಿದ್ದಾರೆ ಅಷ್ಟೇ.
ನಿಮ್ಮ ಗಮನಕ್ಕಿತ್ತ ಸರ್?
ಸರ್, ಯಾರು ಕರೆದಿದ್ರು ಸರ್? ಯಾರು
ಸರ್, ನಿಮ್ ಗಮನಕ್ಕೆ ಏನಾದ್ರು
ಹಾಂ,
DCM ಕರೆದಿದ್ದ ಅಥವಾ
ನಿಮ್
ಕರೆದಿದ್ರು ಗೊತ್ತಿದ್ದು ನನಗೆ ಹೇಳಿದ್ರು ಅವರು, ಹಿಂಗೆ ಹೋಗಿ ಕರಿತಿದ್ದಾರತ್ತ, ಹೋಗಿ ಬನ್ನಿ ಅಂತ ಹೇಳಿದ್ದೀವಿ. ಹತ್ರ ನಿಮ್ಮ ಪ್ರಶ್ನೆ ನಮ್ಮ
ಭಾಳಷ್ಟು ಹೋಗಿದ್ರು ಸರ್. ಭಾಳಷ್ಟು ಜನ ಶಾಸಕರು ಹೋಗಿದ್ದಾರೆ, ಬೆಳಗಾವಿ ಶಾಸಕರು.
ಇಲ್ಲ, ನನಗೆ ಗೊತ್ತಿದ್ದ ನಮ್ಮವರು ಪಾಟೀಲ್ ಅವ್ರು ಹೋಗಿದ್ದಾರೆ, ನನಗೆ ಹಿಂಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರು. ಸೊ ಹೋಗ್ಲಿಕ್ಕೆ ಹೋಗಂತ ಹೇಳಿದೆ, ಯಾಕಂದ್ರೆ DCM ಕರಿತಿದ್ದಾರಂತ ಹೋಗಂತ ಹೇಳಿದೆ ಅಷ್ಟೆ.
ಸರ್, ಈಗ ಅಹಿಂದ ಒಕ್ಕೂಟಗಳು Siddaramaiah ಪರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ರಾಜ್ಯದ, ಅವರ ಮುಂದುವರಿಬೇಕು ಅಂತ ಅವರು ಕರೆನೂ ಕೊಟ್ಟಿದ್ದಾರೆ.
ಹ್ಞೂ
ಅಹಿಂದ ಸಂಘಟನೆ ಒಕ್ಕೂಟ ಅಂತಿದೆ ಸರ್.
ಹಾಂ, ಇಲ್ಲ ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಪ್ರತಿ ತಾಲೂಕು.
ಸಂಘಟನೆಗಳ ಹೋರಾಟ ಬೇರೆ, ಯಾಕಂದ್ರೆ ಇಂಟರ್ನಲ್ ಶಾಸಕರು ಹೈಕಮಾಂಡ ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ.
ಬೇಡ ಸರ್, ತಪ್ಪು ಸಂದೇಶ ರವಾನೆ ಆಗ್ತದೆ ಸರ್, Congress ಅಲ್ಲಿ ಎರಡು ಬಣ ಇದೆ ಅಂತೇಳಿ.
ಸರ್, ಈಗ ಒಂದ್ ಕಡೆ CM, ಇನ್ನೊಂದ್ ಕಡೆ DCM ಇದ್ರು ಶಾಸಕರು ಪರೇಡ್ ಮಾಡ್ತಾ ಇದಾರೆ ಸರ್ ತೆರೆಮರೆಯಲ್ಲಿ.
ಹಾಂ ಹ್ಞೂ
ಶಕ್ತಿ ಪ್ರದರ್ಶನ ರೀತಿ
Satish Jarkiholi ಇಲ್ಲದೆ ಯಾರಾದ್ರೂ CM ಆಗಿ ಸಾಧ್ಯತೆನಾ ಅಂತ.
ಇಲ್ಲ, ಹಂಗೇನಿಲ್ಲ. ನಮ್ಮ ಪಾರ್ಟಿ ಎಲ್ಲರೂ, ನಾವು ಇಂಡಿವಿಜುವಲ್ ಒಬ್ಬರೇ, ಪಾರ್ಟಿ ಡಿಸಿಷನ್ ಅಂತಿಮ, ಎಲ್ಲರೂ ಪಾಲಿಸಲೇಬೇಕು. ಸೊ ಆ ಕಡೆ ಈ ಕಡೆ ಹೋಗಿರ್ಬೋದು ಎಲ್ಲರೂ, ನಾವು ಒಟ್ಟು Congress ಇನ ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೇಳಲೇಬೇಕಾಗತ್ತೆ, ಕೇಳ್ತೀವಿ ಅಷ್ಟೇ.
ಇದು ಯಾವಾಗ ಇತ್ಯರ್ಥ ಆಗುತ್ತೆ ಸರ್?
ಈ ಗೊಂದಲಗಳಿಗೆ ಅಂತ್ಯ ಯಾವಾಗ
ಇದು ಯಾವಾಗ ಆಗುತ್ತೆ ಸರ್?
ಸರ್, ಯಾಕೆ
ಸಿಗ್ಬೋದು?
ಹ್ಞೂ ಹೇಳಿದಾರೆ ಖರ್ಗೆಜಿ ಅವ್ರು ಹೇಳ್ಯಾರ, ನಾವು ಡೆಲ್ಲಿಗೆ ಹೋಗಿ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡ್ತೀವಿ ಅಂತ.
ಈ ಎಲ್ಲ ಗೊಂದಲಗಳಿಗೆ ಅಂತ್ಯ ಯಾವಾಗ ಆಗ್ಬೋದು?
ಅಲ್ಲ, ಹೈಕಮಾಂಡ್ ಯಾಕೆ ಇದನ್ನ ಸೀರಿಯಸ್ ಆಗಿ ತೊಗೊಳ್ತಾ ಇಲ್ಲ ಅಂತ ಸರ್? ಯಾಕೆ ಸುಮ್ಮನೆ ಬಿಟ್ಟಿದ್ದಾರೆ?
ಇಲ್ಲ, ಈಗ ಹೇಳಿದಾರೆ ಖರ್ಗೆ ಅವ್ರ ಮೊನ್ನೆ ಬೆಂಗಳೂರಲ್ಲಿ, ನಾವು ಡೆಲ್ಲಿಗೆ ಹೋಗಿ ಪರಿಹಾರ ಮಾಡ್ತೀವಿ ಅಂತ. ಸ್ವಲ್ಪ ಕಾದು ನೋಡೋಣ.
ಸರ್, ಈಗ
ಈ ರಾಜಕೀಯ ಬೆಳವಣಿಗೆಯಲ್ಲಿ Satish Jarkiholi ಕಿಂಗ್ ಮೇಕರ್ ಆಗ್ತಾರ ಅಂತ ಆ ರೀತಿ ಭಾಳ ಕೂಲ್ ಆಗಿದ್ರು ಸರ್.
ಏ ಇಲ್ಲ, ಹಂಗೆ ಕಿಂಗ್ ಮೇಕರ್ಲ್ಲ ಹೇಳಿ ಏನತ್ರ.
ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಒಂದು ಆರೋಪ ಮಾಡಿದ್ರು ಸರ್. ಹುಕ್ಕೇರಿ ತಹಸೀಲ್ದಾರ್ ಒಬ್ರು ಈ ವಾಲ್ಮೀಕಿ ಬೇಡ ಸಮುದಾಯ ಎಷ್ಟಿಗೆ ಬರಲ್ಲ, ಪ್ರವರ್ಗ
ಹಾಂ,
ಎಷ್ಟಿಗೆ ಬರಲ್ಲ ಗ್ರೇಡ್ 2 ತಹಸೀಲ್ದಾರ್.
ಒಂದಕ್ಕೆ ಬರ್ತತೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್.
ಅದು ಗೊತ್ತಿಲ್ಲ, ನೋಡೋಣ. ನಾನು ಕೇಳಿದ್ದೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಅದು ಯಾವ ಆಧಾರ ಮೇಲೆ ಕೊಟ್ಟರೆ ನನಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ. ಹಾಂ, ಓಕೆ. ಬೆಂಗಳೂರು ನಮ್ಮ ಹೆಡ್ ಕ್ವಾರ್ಟರ್ ಅದು, ಹೋಗಲೇಬೇಕು, ಬರ್ತಾನೆ ಇರ್ತೀವಿ. ಸೊ ವೀಕ್ಲಿ 2-3 ದಿವಸ ನಾವು ಬೆಂಗಳೂರಿನಲ್ಲಿ ಇರಲೇಬೇಕು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಾಡ್ದು ಕ್ಯಾಬಿನೆಟ್ ಇದೆಯಲ್ಲ ಗುರುವಾರ.
ಸರ್, ಈಗ ಬಾಬಾ ಸಾಹೇಬ್ ಪಾಟೀಲ್ ನಿಮ್ಮ ಜೊತೆ ಭಾಳ ಆಪ್ತರಾಗಿದ್ರು ಸರ್.
ಹ್ಞೂ
ನಿನ್ನೆ ಏಕಾಏಕಿ ಡೆಲ್ಲಿ ಒಳಗೆ ಕಾಣಿಸ್ಕೊಂಡ್ರು ಅವರು.
ಹ್ಞೂ
ಏನು ಸ್ಟ್ರಾಟಜಿ ಏನು ಗೊತ್ತಾಗಿಲ್ಲ ಸರ್.
ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. DCM ಕರ ಹೋಗ್ಬೇಕು, CM ಕರ ಹೋಗಬೇಕು. ಹೋಗಿದ್ದಾರೆ ಅಷ್ಟೇ.
ಯಾರು ಸರ್, ಯಾರು ಕರೆದಿದ್ರು ಸರ್?
ನಿಮ್ಮ ಗಮನಕ್ಕಿತ್ತ ಸರ್?
ಯಾರು
ಸರ್, ನಿಮ್ ಗಮನಕ್ಕೆ ಏನಾದ್ರು
ಹಾಂ,
DCM ಕರೆದಿದ್ದ ಅಥವಾ
ನಿಮ್
ಕರೆದಿದ್ರು ಗೊತ್ತಿದ್ದು ನನಗೆ ಹೇಳಿದ್ರು ಅವರು, ಹಿಂಗೆ ಹೋಗಿ ಕರಿತಿದ್ದಾರತ್ತ, ಹೋಗಿ ಬನ್ನಿ ಅಂತ ಹೇಳಿದ್ದೀವಿ. ಹತ್ರ ನಿಮ್ಮ ಪ್ರಶ್ನೆ ನಮ್ಮ
ಭಾಳಷ್ಟು ಹೋಗಿದ್ರು ಸರ್. ಭಾಳಷ್ಟು ಜನ ಶಾಸಕರು ಹೋಗಿದ್ದಾರೆ, ಬೆಳಗಾವಿ ಶಾಸಕರು.
ಇಲ್ಲ, ನನಗೆ ಗೊತ್ತಿದ್ದ ನಮ್ಮವರು ಪಾಟೀಲ್ ಅವ್ರು ಹೋಗಿದ್ದಾರೆ, ನನಗೆ ಹಿಂಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರು. ಸೊ ಹೋಗ್ಲಿಕ್ಕೆ ಹೋಗಂತ ಹೇಳಿದೆ, ಯಾಕಂದ್ರೆ DCM ಕರಿತಿದ್ದಾರಂತ ಹೋಗಂತ ಹೇಳಿದೆ ಅಷ್ಟೆ.
ಸರ್, ಈಗ ಅಹಿಂದ ಒಕ್ಕೂಟಗಳು Siddaramaiah ಪರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ರಾಜ್ಯದ, ಅವರ ಮುಂದುವರಿಬೇಕು.
ಹ್ಞೂ.
ಅವರು ಕರೆಯನ್ನು ಕೊಟ್ಟಿದ್ದಾರೆ, ಅಹಿಂದ ಸಂಘಟನೆ ಒಕ್ಕೂಟ ಅಂತಿದೆ ಸರ್.
ಹಾಂ, ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಸಂಘಟನೆಗಳ ಹೋರಾಟ ಬೇರೆ, ಯಾಕಂದ್ರೆ ಇಂಟರ್ನಲ್ ಶಾಸಕರು ಹೈಕಮಾಂಡ ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ.
ಬೇಡ ಸರ್, ತಪ್ಪು ಸಂದೇಶ ರವಾನೆ ಆಗ್ತದೆ ಸರ್, Congress ಅಲ್ಲಿ ಎರಡು ಬಣ ಇದೆ ಅಂತ ಹೇಳಿ.
ಸರ್, ಈಗ ಒಂದ್ ಕಡೆ ಸಿಎಂ ಇನ್ನೊಂದ್ ಕಡೆ DCM ಇದ್ರು ಶಾಸಕರು ಪರೇಡ್ ಮಾಡ್ತಾ ಇದಾರೆ ಸರ್ ತೆರೆಮರೆಯಲ್ಲಿ.
ಹಾಂ ರೀ. ಹ್ಞೂ,
ಶಕ್ತಿ ಪ್ರದರ್ಶನ ರೀತಿ
Satish Jarkiholi ಇಲ್ಲದೆ ಯಾರು ಸಿಎಂ ಆಗಿ ಸಾಧ್ಯತೆನಾ ಅಂತ.
ಇಲ್ಲ, ಹಂಗೇನಿಲ್ಲ. ನಮ್ಮ ಪಾರ್ಟಿ ಎಲ್ಲರೂ, ನಾವು ಇಂಡಿವಿಜುವಲ್ ಒಬ್ಬರೇ. ಪಾರ್ಟಿ ಡಿಸಿಷನ್ ಅಂತಿಮ, ಎಲ್ಲರೂ ಪಾಲಿಸಲೇಬೇಕು. ಸೊ ಆ ಕಡೆ ಈ ಕಡೆ ಹೋಗಿರ್ಬೋದು ಎಲ್ಲರೂ. ನಾವು ಒಟ್ಟು Congress ಇನ ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೇಳಲೇಬೇಕಾಗತ್ತೆ, ಕೇಳ್ತೀವಿ ಅಷ್ಟೇ.
ಇದು ಯಾವಾಗ ಇತ್ಯರ್ಥ ಆಗುತ್ತೆ ಸರ್?
ಈ ಗೊಂದಲಗಳಿಗೆ ಅಂತ್ಯ
ಇದು ಯಾವಾಗ ಆಗುತ್ತೆ
ಸರ್, ಯಾಕೆ
ಯಾವಾಗ ಸಿಗ್ಬೋದು?
ಸರ್?
ಹ್ಞೂ, ಹೇಳಿದಾರೆ ಖರ್ಗೆಜಿ ಅವ್ರು ಹೇಳ್ಯಾರ, ನಾವು ಡೆಲ್ಲಿಗೆ ಹೋಗಿ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡ್ತೀವಿ ಅಂತ.
ಈ ಎಲ್ಲ ಗೊಂದಲಗಳಿಗೆ ಅಂತ್ಯ ಯಾವಾಗ ಆಗ್ಬೋದು?
ಅಲ್ಲ, ಹೈಕಮಾಂಡ್ ಯಾಕೆ ಇದನ್ನ ಸೀರಿಯಸ್ ಆಗಿ ತೊಗೊಳ್ತಾ ಇಲ್ಲ ಅಂತ ಸರ್? ಯಾಕೆ ಸುಮ್ಮನೆ ಬಿಟ್ಟಿದ್ದಾರೆ?
ಇಲ್ಲ, ಈಗ ಹೇಳಿದಾರೆ ಖರ್ಗೆ ಅವ್ರು ಮೊನ್ನೆ ಬೆಂಗಳೂರಲ್ಲಿ, ನಾವು ಡೆಲ್ಲಿಗೆ ಹೋಗಿ ಪರಿಹಾರ ಮಾಡ್ತೀವಿ ಅಂತ. ಸ್ವಲ್ಪ ಕಾದು ನೋಡೋಣ.
ಈ ರಾಜಕೀಯ ಬೆಳವಣಿಗೆಯಲ್ಲಿ Satish Jarkiholi ಕಿಂಗ್ ಮೇಕರ್ ಆಗ್ತಾರ ಅಂತ ಆ ರೀತಿ
ಸರ್, ಈಗ
ಏ ಇಲ್ಲ, ಹಂಗೆ ಕಿಂಗ್ ಮೇಕರ್ಲ್ಲ ಹೇಳಿ
ಭಾಳ ಕೂಲ್ ಆಗಿದ್ರು ಸರ್.
ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಒಂದು ಆರೋಪ ಮಾಡಿದ್ರು ಸರ್, ಹುಕ್ಕೇರಿ ತಹಸೀಲ್ದಾರ್ ಒಬ್ರು ಈ ವಾಲ್ಮೀಕಿ ಬೇಡ ಸಮುದಾಯ ಎಷ್ಟಿಗೆ ಬರಲ್ಲ, ಪ್ರವರ್ಗ
ಏನತ್ರ. ಹಾಂ,
ಎಷ್ಟಿಗೆ ಬರಲ್ಲ ಗ್ರೇಡ್ 2 ತಹಸೀಲ್ದಾರ್
ಒಂದಕ್ಕೆ ಬರ್ತತೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್.
ಅದು ಗೊತ್ತಿಲ್ಲ, ನೋಡೋಣ. ನಾನು ಕೇಳಿದ್ದೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಅದು ಯಾವ ಆಧಾರ ಮೇಲೆ ಕೊಟ್ಟರೆ ನನಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ. ಹಾಂ, ಓಕೆ. ಬೆಂಗಳೂರು ನಮ್ಮ ಹೆಡ್ ಕ್ವಾರ್ಟರ್ ಅದು, ಹೋಗಲೇಬೇಕು, ಬರ್ತಾನೆ ಇರ್ತೀವಿ. ಸೊ ವೀಕ್ಲಿ 2-3 ದಿವಸ ನಾವು ಬೆಂಗಳೂರಲ್ಲಿ ಇರಲೇಬೇಕು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಾಡ್ದು ಕ್ಯಾಬಿನೆಟ್ ಇದೆಯಲ್ಲ ಗುರುವಾರ.
ಸರ್, ಈಗ ಬಾಬಾ ಸಾಹೇಬ್ ಪಾಟೀಲ್ ನಿಮ್ಮ ಜೊತೆ ಭಾಳ ಆಪ್ತರಾಗಿದ್ರು ಸರ್, ನಿನ್ನೆ ಏಕಾಏಕಿ ಡೆಲ್ಲಿ ಒಳಗೆ ಕಾಣಿಸ್ಕೊಂಡ್ರು ಅವರು, ಏನು ಸ್ಟ್ರಾಟಜಿ ಏನು ಗೊತ್ತಾಗಿಲ್ಲ ಸರ್.
ಹ್ಞೂ ಹ್ಞೂ ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. DCM ಕರ್ ಹೋಗ್ಬೇಕು, CM ಕರ್ ಹೋಗಬೇಕು. ಹೋಗಿದ್ದಾರೆ ಅಷ್ಟೇ.
ಯಾರು ಸರ್, ಯಾರು ಕರೆದಿದ್ರು ಸರ್?
ನಿಮ್ ಗಮನಕ್ಕಿತ್ತ ಸರ್?
ಯಾರು
ಸರ್, ನಿಮ್ ಗಮನಕ್ಕೆ ಏನಾದ್ರು
ಹಾಂ,
DCM ಕರೆದಿದ್ದ ಅಥವಾ
ನಿಮ್
ಕರೆದಿದ್ರು ಗೊತ್ತಿದ್ದು ನನಗೆ ಹೇಳಿದ್ರು ಅವರು, ಹಿಂಗೆ ಹೋಗಿ ಕರಿತಿದ್ದಾರಂತ, ಹೋಗಿ ಬನ್ನಿ ಅಂತ ಹೇಳಿದ್ದೀವಿ. ಹತ್ರ ನಿಮ್ಮ ಪ್ರಶ್ನೆ ನಮ್ಮ
ಸರ್, ಡೆಲ್ಲಿಗೆ ತಾವು ಹೋಗ್ತಾ ಭಾಳ ಜನ ಶಾಸಕರು ಹೋಗಿದ್ದಾರೆ, ಬೆಳಗಾವಿ ಶಾಸಕರು.
ಇಲ್ಲ, ನನಗೆ ಗೊತ್ತಿದ್ದ ನಮ್ಮವರು ಪಾಟೀಲ್ ಅವ್ರು ಹೋಗಿದ್ದಾರೆ, ನನಗೆ ಹಿಂಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರು. ಸೊ ಹೋಗ್ಲಿಕ್ಕೆ ಹೋಗಂತ ಹೇಳಿದೆ, ಯಾಕಂದ್ರೆ DCM ಕರಿತಿದ್ದಾರಂತ ಹೋಗಂತ ಹೇಳಿದೆ ಅಷ್ಟೆ.
ಸರ್, ಈಗ ಅಹಿಂದ ಒಕ್ಕೂಟಗಳು Siddaramaiah ಪರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ರಾಜ್ಯದಲ್ಲಿ, ಅವರ ಮುಂದುವರಿಬೇಕು.
ಹ್ಞೂ,
ಅವರು ಕರೆಯನ್ನು ಕೊಟ್ಟಿದ್ದಾರೆ, ಅಹಿಂದ ಸಂಘಟನೆ ಒಕ್ಕೂಟ ಅಂತಿದೆ ಸರ್.
ಹಾಂ, ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಸಂಘಟನೆಗಳ ಹೋರಾಟ ಬೇರೆ, ಯಾಕಂದ್ರೆ ಇಂಟರ್ನಲ್ ಶಾಸಕರು ಹೈಕಮಾಂಡ ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ.
ಬೇಡ ಸರ್, ತಪ್ಪು ಸಂದೇಶ ರವಾನೆ ಆಗ್ತದೆ ಸರ್, Congress ಅಲ್ಲಿ ಎರಡು ಬಣ ಇದೆ ಅಂತ ಹೇಳಿ.
ಸರ್, ಈಗ ಒಂದ್ ಕಡೆ ಸಿಎಂ ಇನ್ನೊಂದ್ ಕಡೆ DCM ಇದ್ರು ಶಾಸಕರು ಪರೇಡ್ ಮಾಡ್ತಾ ಇದಾರೆ ಸರ್ ತೆರೆಮರೆಯಲ್ಲಿ.
ಹಾಂ ರೀ. ಹ್ಞೂ,
ಶಕ್ತಿ ಪ್ರದರ್ಶನ ರೀತಿ
Satish Jarkiholi ಇಲ್ಲದೆ ಯಾರು ಸಿಎಂ ಆಗಿ ಸಾಧ್ಯತೆನಾ ಅಂತ.
ಇಲ್ಲ, ಹಂಗೇನಿಲ್ಲ. ನಮ್ಮ ಪಾರ್ಟಿ ಎಲ್ಲರೂ, ನಾವು ಇಂಡಿವಿಜುವಲ್ ಒಬ್ಬರೇ. ಪಾರ್ಟಿ ಡಿಸಿಷನ್ ಅಂತಿಮ, ಎಲ್ಲರೂ ಪಾಲಿಸಲೇಬೇಕು. ಸೊ ಆ ಕಡೆ ಈ ಕಡೆ ಹೋಗಿರ್ಬೋದು ಎಲ್ಲರೂ. ನಾವು ಒಟ್ಟು Congress ಇನ ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೇಳಲೇಬೇಕಾಗತ್ತೆ, ಕೇಳ್ತೀವಿ ಅಷ್ಟೇ.
ಇದು ಯಾವಾಗ ಇತ್ಯರ್ಥ ಆಗುತ್ತೆ ಸರ್?
ಈ ಗೊಂದಲಗಳಿಗೆ ಅಂತ್ಯ
ಇದು ಯಾವಾಗ ಆಗುತ್ತೆ
ಸರ್, ಯಾಕೆ
ಯಾವಾಗ ಸಿಗ್ಬೋದು?
ಸರ್?
ಹ್ಞೂ, ಹೇಳಿದಾರೆ ಖರ್ಗೆಜಿ ಅವ್ರು ಹೇಳ್ಯಾರ, ನಾವು ಡೆಲ್ಲಿಗೆ ಹೋಗಿ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡ್ತೀವಿ ಅಂತ.
ಈ ಎಲ್ಲ ಗೊಂದಲಗಳಿಗೆ ಅಂತ್ಯ ಯಾವಾಗ ಆಗ್ಬೋದು?
ಅಲ್ಲ, ಹೈಕಮಾಂಡ್ ಯಾಕೆ ಇದನ್ನ ಸೀರಿಯಸ್ ಆಗಿ ತೊಗೊಳ್ತಾ ಇಲ್ಲ ಅಂತ ಸರ್? ಯಾಕೆ ಸುಮ್ಮನೆ ಬಿಟ್ಟಿದ್ದಾರೆ?
ಇಲ್ಲ, ಈಗ ಹೇಳಿದಾರೆ ಖರ್ಗೆ ಅವ್ರು ಮೊನ್ನೆ ಬೆಂಗಳೂರಲ್ಲಿ, ನಾವು ಡೆಲ್ಲಿಗೆ ಹೋಗಿ ಪರಿಹಾರ ಮಾಡ್ತೀವಿ ಅಂತ. ಸ್ವಲ್ಪ ಕಾದು ನೋಡೋಣ.
ಈ ರಾಜಕೀಯ ಬೆಳವಣಿಗೆಯಲ್ಲಿ Satish ಕಿಂಗ್ ಮೇಕರ್ ಆಗ್ತಾರ ಅಂತ ಆ ರೀತಿ
ಸರ್, ಈಗ
ಏ ಇಲ್ಲ, ಹಂಗೆ ಕಿಂಗ್ ಮೇಕರ್ಲ್ಲ
ಭಾಳ ಕೂಲ್ ಆಗಿದ್ರು ಸರ್.
ಸರ್, ರಮೇಶ್ ಜಾರಕಿಹೊಳಿ ಅವ್ರು ನಿನ್ನೆ ಒಂದು ಆರೋಪ ಮಾಡಿದ್ರು ಸರ್.
ಹೇಳಿ ಏನತ್ರ?
ಹುಕ್ಕೇರಿ ತಹಸೀಲ್ದಾರ್ ಒಬ್ರು ಈ ವಾಲ್ಮೀಕಿ ಬೇಡ ಸಮುದಾಯ ಎಷ್ಟಿಗೆ ಬರಲ್ಲ, ಪ್ರವರ್ಗ ಒಂದಕ್ಕೆ ಬರ್ತತೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್.
ಎಷ್ಟಿಗೆ ಬರಲ್ಲ ಅಂತ. ಗ್ರೇಡ್ 2 ತಹಸೀಲ್ದಾರ್.
ಅದು ಗೊತ್ತಿಲ್ಲ, ನೋಡೋಣ. ನಾನು ಕೇಳಿದ್ದೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಅದು ಯಾವ ಆಧಾರ ಮೇಲೆ ಕೊಟ್ಟರೆ ನನಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ. ಹಾಂ, ಓಕೆ. ಬೆಂಗಳೂರು ನಮ್ಮ ಹೆಡ್ ಕ್ವಾರ್ಟರ್ ಅದು, ಹೋಗಲೇಬೇಕು, ಬರ್ತಾನೆ ಇರ್ತೀವಿ. ಸೊ ವೀಕ್ಲಿ 2-3 ದಿವಸ ನಾವು ಬೆಂಗಳೂರಲ್ಲಿ ಇರಲೇಬೇಕು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಾಡ್ದು ಕ್ಯಾಬಿನೆಟ್ ಇದೆಯಲ್ಲ ಗುರುವಾರ.
ಸರ್, ಈಗ ಬಾಬಾ ಸಾಹೇಬ್ ಪಾಟೀಲ್ ನಿಮ್ಮ ಜೊತೆ ಭಾಳ ಆಪ್ತರಾಗಿದ್ರು ಸರ್.
ಹ್ಞೂ
ನಿನ್ನೆ ಏಕಾಏಕಿ ಡೆಲ್ಲಿ ಒಳಗೆ ಕಾಣಿಸ್ಕೊಂಡ್ರು ಅವರು.
ಹ್ಞೂ
ಏನು ಸ್ಟ್ರಾಟಜಿ ಏನು ಗೊತ್ತಾಗಿಲ್ಲ ಸರ್.
ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. DCM ಕರ್ ಹೋಗ್ಬೇಕು, CM ಕರ್ ಹೋಗಬೇಕು. ಹೋಗಿದ್ದಾರೆ ಅಷ್ಟೇ.
ಯಾರು ಸರ್, ಯಾರು ಕರೆದಿದ್ರು ಸರ್?
ನಿಮ್ ಗಮನಕ್ಕಿತ್ತ ಸರ್?
ಯಾರು
ಸರ್, ನಿಮ್ ಗಮನಕ್ಕೆ ಏನಾದ್ರು
ಹಾಂ,
DCM ಕರೆದಿದ್ದ ಅಥವಾ
ನಿಮ್
ಕರೆದಿದ್ರು ಗೊತ್ತಿದ್ದು ನನಗೆ ಹೇಳಿದ್ರು ಅವರು, ಹಿಂಗೆ ಹೋಗಿ ಕರಿತಿದ್ದಾರತ್ತ, ಹೋಗಿ ಬನ್ನಿ ಅಂತ ಹೇಳಿದ್ದೀವಿ. ಹತ್ರ ನಿಮ್ಮ ಪ್ರಶ್ನೆ ನಮ್ಮ
ಭಾಳಷ್ಟು ಹೋಗಿದ್ರು ಸರ್? ಭಾಳಷ್ಟು ಜನ ಶಾಸಕರು ಹೋಗಿದ್ದಾರೆ, ಬೆಳಗಾವಿ ಶಾಸಕರು.
ಇಲ್ಲ, ನನಗೆ ಗೊತ್ತಿದ್ದ ನಮ್ಮವರು ಪಾಟೀಲ್ ಅವ್ರು ಹೋಗಿದ್ದಾರೆ, ನನಗೆ ಹಿಂಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರು. ಸೊ ಹೋಗ್ಲಿಕ್ಕೆ ಹೋಗಂತ ಹೇಳಿದೆ, ಯಾಕಂದ್ರೆ DCM ಕರಿತಿದ್ದಾರಂತ ಹೋಗಂತ ಹೇಳಿದೆ ಅಷ್ಟು.
ಸರ್, ಈಗ ಅಹಿಂದ ಒಕ್ಕೂಟಗಳು Siddaramaiah ಪರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ರಾಜ್ಯದ, ಅವರ ಮುಂದುವರಿಬೇಕು.
ಹ್ಞೂ
ಅವರು ಕರೆಯನ್ನು ಕೊಟ್ಟಿದ್ದಾರೆ, ಅಹಿಂದ ಸಂಘಟನೆ ಒಕ್ಕೂಟ ಅಂತಿದೆ ಸರ್.
ಹಾಂ ಹಾಂ ಇಲ್ಲ ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಪ್ರತಿ ತಾಲೂಕು.
ಸಂಘಟನೆಗಳ ಹೋರಾಟ ಬೇರೆ, ಯಾಕಂದ್ರೆ ಇಂಟರ್ನಲ್ ಶಾಸಕರು ಹೈಕಮಾಂಡ ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ.
ಬೇಡ ಸರ್, ತಪ್ಪು ಸಂದೇಶ ರವಾನೆ ಆಗ್ತದೆ ಸರ್, Congress ಅಲ್ಲಿ ಎರಡು ಬಣ ಇದೆ ಅಂತ ಹೇಳಿ.
ಸರ್, ಈಗ ಒಂದ್ ಕಡೆ CM, ಇನ್ನೊಂದ್ ಕಡೆ DCM ಇದ್ರು ಶಾಸಕರು ಪರೇಡ್ ಮಾಡ್ತಾ ಇದಾರೆ ಸರ್ ತೆರೆಮರೆಯಲ್ಲಿ.
ಹಾಂ ಹ್ಞೂ
ಶಕ್ತಿ ಪ್ರದರ್ಶನ ರೀತಿ
Satish Jarkiholi ಇಲ್ಲದೆ ಯಾರು CM ಆಗಿ ಸಾಧ್ಯತೆನಾ ಅಂತ.
ಇಲ್ಲ, ಹಂಗೇನಿಲ್ಲ. ನಮ್ಮ ಪಾರ್ಟಿ ಎಲ್ಲರೂ, ನಾವು ಇಂಡಿವಿಜುವಲ್ ಒಬ್ಬರೇ, ಪಾರ್ಟಿ ಡಿಸಿಷನ್ ಅಂತಿಮ, ಎಲ್ಲರೂ ಪಾಲಿಸಲೇಬೇಕು. ಸೊ ಆ ಕಡೆ ಈ ಕಡೆ ಹೋಗಿರ್ಬೋದು ಎಲ್ಲರೂ, ನಾವು ಒಟ್ಟು Congress ಸಿನ ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೇಳಲೇಬೇಕಾಗತ್ತೆ, ಕೇಳ್ತೀವಿ ಅಷ್ಟೇ.
ಇದು ಯಾವಾಗ ಇತ್ಯರ್ಥ ಆಗುತ್ತೆ ಸರ್?
ಈ ಗೊಂದಲಗಳಿಗೆ ಅಂತ್ಯ
ಇದು ಯಾವಾಗ ಆಗುತ್ತೆ
ಸರ್, ಯಾಕೆ
ಯಾವಾಗ ಸಿಗ್ಬೋದು?
ಸರ್?
ಹ್ಞೂ ಹೇಳಿದಾರೆ ಖರ್ಗೆಜಿ ಅವ್ರು ಹೇಳ್ಯಾರ, ನಾವು ಡೆಲ್ಲಿಗೆ ಹೋಗಿ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡ್ತೀವಿ ಅಂತ.
ಈ ಎಲ್ಲ ಗೊಂದಲಗಳಿಗೆ ಅಂತ್ಯ ಯಾವಾಗ ಆಗ್ಬೋದು?
ಅಲ್ಲ, ಹೈಕಮಾಂಡ್ ಯಾಕೆ ಇದನ್ನ ಸೀರಿಯಸ್ ಆಗಿ ತೊಗೊಳ್ತಾ ಇಲ್ಲ ಅಂತ ಸರ್? ಯಾಕೆ ಸುಮ್ಮನೆ ಬಿಟ್ಟಿದ್ದಾರೆ?
ಇಲ್ಲ ಇಲ್ಲ, ಈಗ ಹೇಳಿದಾರೆ ಖರ್ಗೆ ಅವ್ರು ಮೊನ್ನೆ ಬೆಂಗಳೂರಲ್ಲಿ, ನಾವು ಡೆಲ್ಲಿಗೆ ಹೋಗಿ ಪರಿಹಾರ ಮಾಡ್ತೀವಿ ಅಂತ. ಸ್ವಲ್ಪ ಕಾದು ನೋಡೋಣ.
ಸರ್, ಈಗ
ಈ ರಾಜಕೀಯ ಬೆಳವಣಿಗೆಯಲ್ಲಿ Satish Jarkiholi ಕಿಂಗ್ ಮೇಕರ್ ಆಗ್ತಾರ ಅಂತ ಆ ರೀತಿ ಭಾಳ ಕೂಲ್ ಆಗಿದ್ರು ಸರ್.
ಏ ಇಲ್ಲ, ಹಂಗೆ ಕಿಂಗ್ ಮೇಕರ್ಲ್ಲ ಹೇಳಿ ಏನತ್ರ?
ರಮೇಶ್ ಜಾರಕಿಹೊಳಿ ಅವ್ರು ನಿನ್ನೆ ಒಂದು ಆರೋಪ ಮಾಡಿದ್ರು ಸರ್. ಹುಕ್ಕೇರಿ ತಹಸೀಲ್ದಾರ್ ಒಬ್ರು ಈ ವಾಲ್ಮೀಕಿ ಬೇಡ ಸಮುದಾಯ ಎಷ್ಟಿಗೆ ಬರಲ್ಲ, ಪ್ರವರ್ಗ ಒಂದಕ್ಕೆ ಬರ್ತತೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಸರ್.
ಎಷ್ಟಿಗೆ ಬರಲ್ಲ ಅಂತ. ಗ್ರೇಡ್ 2 ತಹಸೀಲ್ದಾರ್.
ಅದು ಗೊತ್ತಿಲ್ಲ, ನೋಡೋಣ. ನಾನು ಕೇಳಿದ್ದೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಅದು ಯಾವ ಆಧಾರ ಮೇಲೆ ಕೊಟ್ಟರೆ ನನಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ. ಹಾಂ, ಓಕೆ.